ನಮಸ್ಕಾರ ಎಲ್ಲರಿಗೂ, welcome to BN GROW. This is Charan. ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ಪ್ಲಸ್ OTM ಮಾಡ್ಬೇಕಂತ ಹೇಳಿದ್ದೆ ಲಾಸ್ಟ್ 2 ಡೇಸಿಂದ. ಆ OTM ನೆನ್ನೆನೂ ಮಾಡಿದ್ವಿ, ಇವತ್ತು ಮಾಡಿದ್ವಿ, ಅದು ವರ್ಕ್ ಆಗಿದೆಯಾ ಇಲ್ವಾ, ಪ್ಲಸ್ ಇವತ್ತು ನಮ್ಮ PNL ಏನು, ನಾವೇನು ಟ್ರೇಡ್ ಮಾಡಿದ್ವಿ ಅದೆಲ್ಲ ನೋಡೋಣ. ಒಂದು ಸತಿ ಅನಾಲಿಸಿಸ್ ವಿಡಿಯೋ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಅದಾದಮೇಲೆ ಏನೇನು ಟ್ರೇಡ್ ಮಾಡಿದ್ವಿ ನೋಡೋಣ, ಇವತ್ತು ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಇದು ಇವತ್ತು ಪ್ಲೇ ಮಾಡ್ತಾ ಇರೋದಲ್ಲ, ನಿನ್ನೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರೋದು, ಹೋಗಿ ನೋಡ್ಕೊಳ್ಳಿ. ಮಾಡ್ಬೇಕು ನೋಡ್ಕೊಳ್ಳಿ. ಇದೇ ತಮ್ಮಲ್ಲಿ ಹಾಕೋಣ ಇವತ್ತು, ಇದ್ರ ಮೇಲೆ OTM by ಮಾಡ್ಬೇಕಂತ ಹೇಳಿದ್ದು. ಓಕೆ, ಇದನ್ನ ತಮ್ಮಲ್ಲಿ ಹಾಕೋಣ. ನಾಳೆ ತುಂಬ ಸಿಂಪಲ್ ನೋಡ್ಕೊಳ್ಳಿ, ಮಾರ್ಕೆಟ್ ಎಲ್ಲಾದ್ರೂ ಓಪನ್ ಆಗಲಿ, ಇದೇ ಲೆವೆಲ್ಸ್ ಇದು ನೋಡಿ. ನಾಳೆ ಏನು ಮಾಡ್ಬೇಕು, ಮಾರ್ಕೆಟ್ ಎಲ್ಲಾದ್ರೂ ಓಪನ್ ಆಗಲಿ, ಈ ರೆಸಿಸ್ಟೆನ್ಸ್ ಮೇಲೆ ಕ್ಲೋಸ್ ಆಗಿದೆ ಅಂದರೆ ನಾನು ಬೈಯಿಂಗ್ ಪ್ಲಾನ್ ಮಾಡ್ತೀನಿ. ಈ ರೆಡ್ ಲೈನ್ ಇದೆಯಲ್ಲ, ಇದು ಕೆಳಗಡೆ ಬಂದಿದೆ ಅಂದರೆ ಸೆಲ್ಲಿಂಗ್ ಪ್ಲಾನ್ ಮಾಡ್ತೀನಿ. ಇದ್ರ ಒಳಗಡೆ ಲೋವರ್ ಟೈಮ್ ಫ್ರೇಮ್ ಯೂಸ್ ಮಾಡಿಕೊಂಡು ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿಕೊಂಡು ನಿಮಗೆ ಪ್ಯಾಟರ್ನ್ಸ್ ಬಂದರೆ ನೀವು ಮಾಡ್ಕೋಬೋದು. ಬಟ್ ನಾನು ಇದ್ರ ಕೆಳಗಡೆ ಸೆಲ್ಲಿಂಗ್ ಕಡೆ ಇರ್ತೀನಿ. ಓಕೆ, ಕೇಳಿಸ್ಕೊಂಡ್ರಲ್ವ? ಇದ್ರ ಮೇಲೆ ಬೈಯಿಂಗ್ ಕಡೆ ಇರ್ತೀವಿ, ಇದ್ರ ಕೆಳಗಡೆ ಸೆಲ್ಲಿಂಗ್ ಕಡೆ ಇರ್ತೀವಿ. ಇದ್ರ ಒಳಗಡೆ ಬಂದರೆ ಲೋಯರ್ ಟೈಮ್ ಫ್ರೇಮ್ ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು ಇದು ಅಂತ. ಓಕೆ, ಇದೇ ಥರ ಮಾರ್ಕೆಟ್ ನಡೆದಿದೆಯಾ ಇಲ್ವಾ, ಈ ಲೆವೆಲ್ ವರ್ಕ್ ಆಗಿದಾವ ಇಲ್ಲ ನೋಡೋಣ. ಒಂದ್ಸಲಿ ನೆನ್ಪಿಟ್ಕೊಳ್ಳಿ, ಇಲ್ಲಿ 24,770 71. ಓಕೆ, ಇವತ್ತಿನ ಚಾರ್ಟ್ ಓಪನ್ ಮಾಡಿ ಇಲ್ಲಿ ನೋಡ್ಕೊಳ್ಳಿ ಲೆವೆಲ್ 24,771. ನೀವು ಎಷ್ಟಾದರೂ ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ವರ್ಕ್ ಆಗಿರುತ್ತೆ, ರೈಟ್? ಪ್ಲಸ್ ನಿನ್ನೆ ಏನು ನಾವು ಡ್ರಾಯಿಂಗ್ ಮಾಡಿದ್ದೀವಿ ಅದೇ ಡ್ರಾಯಿಂಗ್ ಮಾರ್ಕೆಟ್ ರನ್ ಆಗಿದೆ ಇವತ್ತು. ಓಕೆ, ಇದನ್ನೇ ಕಟ್ ಮಾಡಿ ತಮ್ಲೇನ್ ಹಾಕ್ಕೊಳ್ಳೋಣ. ಇದನ್ನ ಹಾಕೋಬೇಕಾ ಇಲ್ಲ ಮೇನ್ ಗ್ರೂಪ್ ಹಾಕೋಬೇಕಾ ಅದೆಲ್ಲ ನೋಡಿ ಮಾಡೋಣ. ಓಕೆ, ಹಂಗಂದ್ರೆ ಈ ಥರ ಸೈಡ್ ವೇಸ್ ಮಾರ್ಕೆಟಲ್ಲಿ ನಾವೇನು ಟ್ರೇಡ್ ಮಾಡಿದ್ವಿ ಅಂದರೆ ಇನ್ವೆಸ್ಟ್ಮೆಂಟ್ ಡಬಲ್, 50,000ಗೆ 50,000ಗೆ 60,000 ಮಾಡಿದ್ವಿ. ಅದು ತೋರಿಸ್ತೀನಿ ನಾನು, ವಿತ್ ಸ್ಕ್ರೀನ್ಶಾಟ್ಸ್ ತೋರಿಸ್ತೀನಿ, ನೋಡ್ಕೊಳ್ಳಿ ಏನು ಮಾಡಿದ್ದೀವಿ ಅಂತ. ಟೆಲಿಗ್ರಾಮಿಂದನೇ ತೋರಿಸ್ತೀನಿ, ಟೆಲಿಗ್ರಾಮಲ್ಲಿ ಏನು ಅಪ್ಲೋಡ್ ಮಾಡಿದ್ದೆ ಅಲ್ಲಿಂದನೇ ತೋರಿಸ್ತೀನಿ, ನೋಡ್ಕೊಳ್ಳಿ. ಓಕೆ, ಇಲ್ಲಿಂದ ನೋಡ್ಕೊಳ್ಳಿ. ಗುಡ್ ಮಾರ್ನಿಂಗ್ ನೋಡ್ಕೊಂಡ್ರೆ. ಅದಾದಮೇಲೆ ಬೆಳಗ್ಗೆನೇ ಸ್ಟೂಡೆಂಟ್ಸ್ ಪ್ರಾಫಿಟ್ ಮಾಡಿದರು. ರಾತ್ರಿ BTC ಮಾಡಿದ್ವಲ್ಲ ಫಾರೆಕ್ಸ್ ಟ್ರೇಡ್, ಅದ್ರದ್ದು ಸ್ಕ್ರೀನ್ಶಾಟ್ ಇಲ್ಲಿದ್ದಾವೆ. ಅದಾದಮೇಲೆ ಬೆಳಗ್ಗೆನೇ ಮಾಡಿದರು. ಆ ಬೆಳಗ್ಗೆ ಪ್ರಾಫಿಟ್ ಒಂದು 12,000, ಇನ್ನೊಂದು 18,000, ಟೋಟಲ್ 18,000 ರೂಪಾಯಿ ಪ್ರಾಫಿಟ್ ಮಾಡಿದ್ದಾರೆ. ಅಲ್ಲಿ ಫೀಡ್ಬ್ಯಾಕ್ ಇರ್ತದೆ, ಓದ್ಕೋಬೋದು ನೀವು, ವೀಡಿಯೋ ನಿಲ್ಲಿಸ್ಬಿಟ್ಟು ಓದ್ಕೊಳ್ಳಿ. Okay, next ಇಲ್ಲಿ ನೋಡಿ, ಬಿಫೋರ್ ಮಾರ್ಕೆಟೇ ಹೇಳಿದ್ದೀನಿ, ಇವತ್ತು ಕಷ್ಟ ಇರ್ತದೆ ಮಾರ್ಕೆಟ್, 15 ನಿಮಿಷ ಮಾತ್ರ ಯೂಸ್ ಮಾಡಿ, ಲೋ ವಾಲ್ಯೂಮ್ ಮಾರ್ಕೆಟ್ ಸೈಡ್ ವೇಸಲ್ಲಿ ಇರ್ತದೆ ಅಂತ ಬೆಳಿಗ್ಗೆ 7:30ಗೆ ಹೇಳಿರೋದು. ಮಾರ್ಕೆಟ್ ಸ್ಟಾರ್ಟ್ ಆದಮೇಲೆ ಇವತ್ತು ಮಾರ್ಕೆಟ್ ಮುಗಿದ ಮೇಲೆ ಬಂದು ಇವತ್ತು ಸೈಡ್ ವೇಸಲ್ಲಿ ಇತ್ತು ಅಂತ ಹೇಳ್ತಾ ಇಲ್ಲ. Okay, before market. ಅದಾದಮೇಲೆ ಸಿ ಕಾಲ್ ಕೊಟ್ಟಿದ್ದೀವಿ, ಅದಕ್ಕೆ ಸಂಬಂಧಪಟ್ಟಿದ್ದು ಟಾರ್ಗೆಟ್ ಇಲ್ಲಿದೆ. ಓಕೆ, 3:10 ಕೊಟ್ಟಿದ್ವಿ, 3:30 ಟಾರ್ಗೆಟ್ ಬಂದಿದೆ ನೋಡಿ. ಅದ್ರದ್ದು ಸಂಬಂಧಪಟ್ಟ ಸ್ಕ್ರೀನ್ಶಾಟ್ಗಳೆಲ್ಲ ಇಲ್ಲಿರ್ತವೆ, ಕೌಂಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನನ್ನ ಎಂಟ್ರಿ OTM by ಮಾಡೋಕ್ಕೆ ಹೇಳಿದ್ವಲ್ಲ, 1500 ಕ್ವಾಂಟಿಟಿ ನಂದು ಎಂಟ್ರಿ. ಎಂಟ್ರಿ ಟೈಮಲ್ಲೇ ನಾನು ಸ್ಕ್ರೀನ್ಶಾಟ್ನ ಪೋಸ್ಟ್ ಮಾಡಿದ್ದೀನಿ ಟೆಲಿಗ್ರಾಮಲ್ಲಿ. ಪೋಸ್ಟ್ ಮಾಡಿ ಮೈ ಹೋಲ್ಡಿಂಗ್ಸ್ ಅಂತ ಹಾಕಿದ್ದೀನಿ. ಓಕೆ, ನಾನು ಹೋಲ್ಡ್ ಮಾಡಿದ್ದೀನಿ ಅಂತ ಹಾಕಿದ್ದೀನಿ. ಅದಾದಮೇಲೆ ಪ್ರಾಫಿಟ್ ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ. ಓಕೆ, ನೋಡ್ಕೋಬೋದು. ಆಮೇಲೆ ಪೇಪರ್ ಟ್ರೇಡ್ ಅಂದ್ಕೊಂಡಿರೋದನ್ನು ಜೀರೋದಲ್ಲಿ ಮಾಡಿರೋದು. ಓಕೆ, ಆಮೇಲೆ ಸ್ಟಿಕ್ಕರ್ಸು ಹಾಕಿದ್ದೀನಿ. ಇನ್ವೆಸ್ಟ್ಮೆಂಟ್ 24 ರೂಪಾಯಿ ಬೈ ಮಾಡಿದ್ದೀವಿ, 31 ರೂಪಾಯಿ ಆಗಿದೆ, 50% ಇನ್ವೆಸ್ಟ್ಮೆಂಟ್ ಡಬಲ್. ಆಮೇಲೆ 24ರಿಂದ 44ಕ್ಕೆ ಡಬಲ್, ಅದು 55 ಆಗಿದೆ. 24 ರೂಪಾಯಿ ಬೈ ಮಾಡಿ 55 ರೂಪಾಯಿ ಆಗಿದ್ರೆ ಎಷ್ಟಾಗಿರ್ತದೆ ನೀವು ಯೋಚನೆ ಮಾಡಿ ನೋಡಿ. 24 ರುಪೀಸ್ ಬೈ ಮಾಡಿದ್ದು 54 ರುಪೀಸ್ ಆಯಿತು. 30 ಪಾಯಿಂಟ್ಸ್ ಕ್ಯಾಚ್ ಮಾಡಿದ್ದೀವಿ. ಓಕೆ, ನೋಡ್ಕೊಳ್ಳಿ. ಅದು ಬಿಫೋರ್ ಮಾರ್ಕೆಟೇ ಹೇಳಿದ್ದೀನಿ ಕೂಡ. ನಾನು ತಗೊಳ್ಳೋ ಟ್ರೇಡ್ ಕೂಡ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ. ಓಕೆ, ಅದಾದಮೇಲೆ ಇದೆಲ್ಲ ಸ್ಕ್ರೀನ್ಶಾಟಿಗೆ ನೋಡ್ಕೊಳ್ಳಿ. ಪ್ಲಸ್ ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ಗೆ ಯಾವ ಥರ ಅನಾಲಿಸಿಸ್ ಇತ್ತು ಅಂತ ಒಂದ್ಸಲ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಇಲ್ಲಿ
గ్యాప్ అప్ ఓపెన్ అయిన తర్వాత రీట్రెస్ అవ్వాలి. రీట్రెస్ అయితే బయింగ్ ప్లాన్ చేసుకోవచ్చు. ఎక్కడ దాకా రీట్రెస్ అయింది సార్? ఇక్కడ లో ఉంది కదా సార్, ఇక్కడ దాకా రీట్రెస్ అవ్వాలి. గ్యాప్ అప్ ఓపెన్ ఇక్కడ దాకా రీట్రెస్ అయితే మనం మళ్ళీ బయింగ్ అయితే ప్లాన్ చేసుకోవచ్చు.
ಓಕೆ, ಇವಾಗ ಇದನ್ನು ಕಟ್ ಮಾಡಿ ತಮ್ಮನೇನು ಹಾಕೋಬೇಕಾ, ಈ ಗ್ರೂಪ್ ಇದರಿಂದ ಇದನ್ನು ಕಟ್ ಮಾಡಿ ಹಾಕೋಬೇಕಾ, ಇಲ್ಲ ನಿಮ್ಮ ಯೂಟ್ಯೂಬಲ್ಲಿ ಹಾಕಿರೋದು ಹಾಕೋಬೇಕಾ ಹೇಳಿ.
Nifty sir, bank Nifty, bank Nifty.
ಅಲ್ಲಿ ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ಗೆ ಏನು ಹೇಳಿದ್ದೀನಿ, ಗ್ಯಾಪ್ ಅಪ್ ಓಪನ್ ಆಗಿ ಇಲ್ಲಿ ರೀಟ್ರೆಸ್ ಆದಮೇಲೆ ಬೈ ಮಾಡಬೇಕು ಅಂತ. ಎಕ್ಸಾಕ್ಟ್ ಅದೇ ಲೆವೆಲ್ಗೆ ರೀಟ್ರೆಸ್ ಆಗಿದೆ. ಓಕೆ, ಎಕ್ಸಾಕ್ಟ್ ಅದೇ ಲೆವೆಲ್ಗೆ ರೀಟ್ರೆಸ್ ಆಗಿದೆ. ರೀಟ್ರೆಸ್ ಆದಮೇಲೆ ಇಲ್ಲಿಂದನೇ ನಾನು 1500 ಕ್ವಾಂಟಿಟಿನ 24 ರೂಪಾಯಿ ಬೈ ಮಾಡಿ ಇಲ್ಲಿ 55 ರೂಪಾಯಿ ಇದು ಟಾರ್ಗೆಟ್. ಇದನ್ನು ಬುಕ್ ಮಾಡಿಸಿದ್ದೀನಿ ಟೆಲಿಗ್ರಾಮಲ್ಲಿ ಕೂಡ, ರೈಟ್. ಅದಕ್ಕೆ ಸಂಬಂಧಪಟ್ಟ ಸ್ಕ್ರೀನ್ಶಾಟ್ಗೆಲ್ಲ ಇಲ್ಲಿರ್ತವೆ, ನೋಡ್ಕೊಳ್ಳಿ. ಟೋಟಲ್ ಇವತ್ತು ಅಷ್ಟು ಜನ ಮಾಡಿರೋದು ಇದು. ಅಷ್ಟು ಸ್ಕ್ರೀನ್ಶಾಟು ಯಾರಾದರೂ ಖಾಲಿಯಾಗಿದ್ದರೆ ಕುತ್ಕೊಂಡು ಕ್ಯಾಲ್ಕುಲೇಟ್ ಮಾಡಿ ಪ್ಲಸ್ ಮಾಡ್ಕೊಳ್ಳಿ. ನಿಮಗೆ ಬರೋ ಪ್ರಾಫಿಟ್ ಇದು 2,10,800 ರೂಪಾಯಿ. ಓಕೆ, ಟೋಟಲ್ ಎಷ್ಟು ಜನ? 21 ಜನ. 21 ಜನನೂ ಪ್ಲಸ್ಸೇ, ನೋ ರೆಡ್, ವಿತ್ ಅವ್ರ ಸಿಗ್ನೇಚರ್ ಸಮೇತ ಇರ್ತದೆ ಇಲ್ಲಿ, ನೋಡ್ಕೊಳ್ಳಿ. ಓಕೆ, ಇದು ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿರೋದು. ಈಗ ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ಗೆ ಏನೇನು ಕೊಟ್ಟಿದ್ದೀನಿ, ಅದು ಹೆಂಗೆ ವರ್ಕ್ ಆಗಿದೆ ನೋಡೋಣ. ಯಾರ್ದಾದ್ರು ಒಬ್ರು ತಗೊಳ್ಳೋಣ.
ಇಲ್ಲಿಂದ ನೋಡ್ಕೊಳ್ಳಿ, ಟುಡೇ ಗುಡ್ ಮಾರ್ನಿಂಗ್. ಓಕೆ, ಕಾಣ್ತಾ ಇದೆಯಲ್ಲ ಗುಡ್ ಮಾರ್ನಿಂಗ್. ಇಲ್ಲಿಂದ ಬೆಳಿಗ್ಗೆ ಪ್ರಾಫಿಟ್ಸ್. ಅದಾದಮೇಲೆ ಬೆಳಿಗ್ಗೆ ಕಾಲ್ ಕೊಡುವಾಗ ಮುಂಚೆನೇ ಹೇಳಿದ್ದೀನಿ ಸೈಡ್ ವೇಸ್ ಮಾರ್ಕೆಟ್ ಇರ್ತದೆ ಅಂತ, ಇದು ನೋಡ್ಕೊಳ್ಳಿ. ಪ್ಲಸ್ ಬಿಫೋರ್ ಮಾರ್ಕೆಟ್ ಇಲ್ಲಿ ಅಪ್ಡೇಟ್ ಮಾಡಿದ್ದೀನಿ ಕೂಡ, ಕಷ್ಟ ಇರ್ತದೆ ಅಂತ ನೋಡಿ. ಇಲ್ಲಿ ಟುಡೇ ಡಿಫಿಕಲ್ಟ್ ಮಾರ್ಕೆಟ್ ಸೈಡ್ ವೇಸಲ್ಲಿ ಇರ್ತದೆ ನೋಡ್ಕೊಳ್ಳಿ ಅಂತ. Before market, right, after market ಅಲ್ಲ. ಅದಾದಮೇಲೆ ಕಾಲು ಟಾರ್ಗೆಟ್ಸು. ಪ್ಲಸ್ ನಾನು ತಗೊಳ್ಳೋಕ್ಕಿಂತ ಮುಂಚೆ ಟೆಲಿಗ್ರಾಮಲ್ಲಿ ತಗೊಂಡು ಹಾಕಿದ್ದೀನಿ. ಇಲ್ಲಿ ತಗೊಳ್ಳೋಕ್ಕಿಂತ ಮುಂಚೆ 5 ಮಿನಿಟ್ಸ್ ಮುಂಚೆ, ಅಂದರೆ 11 ಗಂಟೆಗೆ ತಗೊಳ್ತೀನಿ ಅಂದರೆ 10:56ಕ್ಕೆ ಇಲ್ಲಿ ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಓಕೆ, ನೀವು ನೋಡ್ಕೋಬೋದು. 50 ಲಾಟ್ಸ್, 50 ಲಾಟ್ಸು ಇದು ನಾನು ಬೈ ಮಾಡ್ತೀನಿ ಅಂತ ಹಾಕಿದ್ದೀನಿ. ಆಮೇಲೆ ನಾನು ಎಂಟ್ರಿ ಡನ್, ಇಲ್ಲಿ ಎಂಟ್ರಿ ಡನ್ ಅಂತ ಹಾಕಿ ಸ್ಕ್ರೀನ್ಶಾಟ್ ಹಾಕಿ, ಇದೇ ಸ್ಕ್ರೀನ್ಶಾಟ್ ಟೆಲಿಗ್ರಾಮಲ್ಲಿ ಕೂಡ ಹಾಕಿದ್ದೀನಿ. ಓಕೆ, ಅದಾದಮೇಲೆ ಇನ್ವೆಸ್ಟ್ಮೆಂಟ್ ಡಬಲ್, ಅದಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಪ್ರಾಫಿಟ್ ಸ್ಕ್ರೀನ್ಶಾಟ್ಗಳು ಇಲ್ಲಿರ್ತವೆ, ರೈಟ್. ಇದು ನಮ್ಮ ಅನಾಲಿಸಿಸು, ನಮ್ಮ ಕಾಲು, ನಮ್ಮ OTM, ನಮ್ಮ ಲೆವೆಲ್ಸ್ ವರ್ಕ್ ಆಗಿರೋ ವಿಧಾನ, ರೈಟ್. ನೀವು ಜೂಮ್ ಮಾಡಿ ನೋಡ್ಕೊಳ್ಳಿ ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ ಅಂತ. ಓಕೆ, ಈಗ ನಾಳೆ ಏನು ಮಾಡಬೇಕು? ಈ ರೆಸಿಸ್ಟೆನ್ಸ್ ನೋಡ್ಕೊಳ್ಳಿ, ಸಪೋರ್ಟ್ ನೋಡ್ಕೊಳ್ಳಿ, ಹೆಂಗೆ ಹಾಕಿದ ಝೋನು ಹೆಂಗೆ ಪರ್ಫೆಕ್ಟಾಗಿ ವರ್ಕ್ ಆಗಿದೆ ಅಂತ. ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್. ಇದ್ರ ಮೇಲೆ ಕ್ಲೋಸ್ ಆಗಿದೆ ಅಂದರೆ ಮತ್ತೆ ನಾನು OTM by ಮಾಡ್ತೀನಿ ನಾಳೆ. ಇದ್ರ ಕೆಳಗಡೆ ಬಂದಿದೆ ಅಂದರೆ ಮತ್ತೆ ನಾನು OTM by ಮಾಡ್ತೀನಿ ನಾಳೆ. Same level, same analysis. Okay, ಇದು ನಿಫ್ಟಿ, ಬ್ಯಾಂಕ್ ನಿಫ್ಟಿ. ಬ್ಯಾಂಕ್ ನಿಫ್ಟಿ ನಾನು ಏನು ಹೇಳಿದ್ವು ಅಂದರೆ ಇದ್ರ ಮೇಲೆ ಬಂದರೆ ಮಾತ್ರ ಬೈ ಪ್ಲಾನ್ ಮಾಡಬೇಕು. ಇದ್ರ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈ ಮಾಡ್ಬೇಕಂತ ಹೇಳಿದ್ವಿ. ಈ ಲೆವೆಲ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿಲ್ಲ, ನೀವು ನೋಡ್ಕೋಬೋದು. ಓಕೆ, ಇದ್ರ ಒಳಗಡೆ ಯಾರಾದರೂ ಟ್ರೇಡ್ ಮಾಡೋರು ಇದ್ದರೆ this is my WhatsApp number, ಕಳಿಸ್ಬೋದು ನೀವು ಸ್ಕ್ರೀನ್ಶಾಟ್. ಇವಾಗ ನಾವು ತೋರಿಸಿದೀವಲ್ಲ ಏನು ಮಾಡಿದ್ವಿ ಅಂತ, ನೀವು ಕೂಡ ಮಾಡೋರಿದ್ದರೆ ತೋರಿಸ್ಬೋದು ಇಲ್ಲಿ. ಓಕೆ, ನಾಳೆ ಕೂಡ ಸೇಮ್, ನಾಳೆ ಮತ್ತೆ ಇದ್ರ ಮೇಲೆ ಹೈ ಕ್ರಾಸ್ ಆಗಿದೆ ಅಂದರೆ ಬೈಯಿಂಗ್ ಪ್ಲಾನ್ ಮಾಡ್ತೀನಿ ನಾನು. ಇದ್ರ ಒಳಗಡೆ ಸೇಮ್ ಇವತ್ತು ಹೆಂಗೆ ಮಾಡಿದ್ವಿ ಲೈವಲ್ಲಿ ಅನಾಲಿಸಿಸ್ ಮಾಡಿಕೊಂಡು ಅದೇ ಥರ ಮಾಡ್ತೀವಿ. ಓಕೆ, ಇದು ಸೇಮ್ ಲೆವೆಲ್ಸ್, ಯಾಕಂದರೆ ಮಾರ್ಕೆಟ್ ಎಲ್ಲ ಓಪನ್ ಆಯಿತು ಅಲ್ಲೇ ಕ್ಲೋಸ್ ಆಗಿದೆ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರ್ತದೆ, ಜಾಯ್ನ್ ಆಗಿ. ಈ ಥರ ಏನಾದರೂ ಅಪ್ಡೇಟ್ಸ್ ಇದ್ದರೆ ಲೈವಲ್ಲಿ ಕೊಡ್ತೀನಿ. ಆರ್ ಎನಿ ಎನ್ಕ್ವೈರೀಸ್ ಇಲ್ಲ ನಂಬರ್ ಬರ್ತದೆ ನೋಡಿ, ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. Indian market, forex market, offline, online, any one. Okay, and this is all only educational purpose. ನಾನು ಬೈ ಮಾಡೋ ಸ್ಕ್ರೀನ್ಶಾಟ್ ಹಾಕಿದ್ದೀನಲ್ಲ, ಅದು ಅದ್ರ ಕೆಳಗಡೆ ಬರ್ದಿದ್ದೀನಿ, this is my view only, follow your risk reward ratio ಅಂತ. ಅದನ್ನು ನಾನು ಲಾಸ್ ಆಗೋಕ್ಕೆ ರೆಡಿ ಇದ್ದೇ ತಗೊಳ್ತೀನಿ, ನಿಮ್ಗೆ ಬೇಕಾದರೆ ತಗೊಳ್ಳಿ, ಇಲ್ಲಾಂದರೆ no problem. Okay, this is all only educational purpose. ನಮ್ಮ ವ್ಯೂ ಮಾತ್ರ ಶೇರ್ ಮಾಡ್ತಾ ಇದ್ದೀವಿ ಅಷ್ಟೇ. Thank you very much. ನಾಳೆ ಸಿಗೋಣ, ಬಾಯ್.